ಸಭಾಪತಿಗಳ ಅವಕಾಶಕ್ಕಾಗಿ ಧನ್ಯವಾದಗಳನ್ನ ಸಲ್ಲಿಸ್ತಾ,
ಇವರು ಎಷ್ಟೊತ್ತಿಗೆ ಬರ್ತಾರಂತೆ ಮುಖ್ಯಮಂತ್ರಿಗಳು?
ರಾಜ್ಯಪಾಲರ ಭಾಷಣ
ಮುಖ್ಯಮಂತ್ರಿಗಳು ಬರ್ತಾರಂತ
ಹಿಂದಿನ ಕಾಲದಲ್ಲಿ
ಅಲ್ಲ, ನಾ Start ಮಾಡಿದ್ದು.
Ten forty five. ನೀವು ಬೇಡ, ಆಮೇಲೆ ಮಾಡಿ, ಯಾಕಂದ್ರೆ ನಿಮ್ಮ ಟೈಮ್ ಲಿಮಿಟ್ ಇಲ್ಲ.
ಮನೆಗಳಲ್ಲಿ ಈ ಗ್ರಾಮಫೋನ್ ಅನ್ನೋ ಅಂಥದ್ದು ಬರ್ತಾ ಇತ್ತು, ಪ್ಲೇಟ್ಗಳು. ಅದನ್ನ ತಗ್ಲಾಕಿ ಅದ್ರ ಮೇಲೆ ಒಂದು ಇದನ್ನ ಇಟ್ಬಿಟ್ರೆ ಅದು ಸುತ್ತದ ಸುತ್ತ ಅದರಲ್ಲಿ ಹಾಡು ಬರ್ತಾ ಇತ್ತು. ಅದರಲ್ಲಿ ಕೆಲವು ಸಾರಿ ಏನಾಗ್ತಾ ಇತ್ತು ಅಂತಂದ್ರೆ ಯಾವ್ದಾರ ಒಂದ್ ಜಾಗದಲ್ಲಿ ಹೋಗಿ ಅದು ಸ್ಟಕ್ ಆಗ್ಬಿಡ್ತಾ ಇತ್ತು. ಸ್ಟಕ್ ಆದಾಗ ಅದು ಏನ್ ಹೇಳ್ತಾ ಇತ್ತೋ ಪದೇ ಪದೇ ಅದನ್ನೇ ಹೇಳ್ತಾ ಇತ್ತು. ಆ ತರ ಬಹುಶಃ ಇಡೀ ರಾಜ್ಯಪಾಲರ ಮೂವತ್ತೊಂದು ಪುಟಗಳ ಭಾಷಣದಲ್ಲಿ ಈ ಸರ್ಕಾರ ರಾಜ್ಯಪಾಲರ ಮೂಲಕ ಗ್ಯಾರಂಟಿ ಅನ್ನುವಂಥ ಪದದ ಮೇಲೆ ಹೋಗಿ ಸ್ಟಕ್ ಆಗ್ಬಿಟ್ಟಿದೆ. ಸುಮಾರು ಒಂದು ಹದಿನೇಳು ಹದಿನೆಂಟು ಸಾರಿ ಈ ಪದಗಳನ್ನ ಪದೇ ಪದೇ ಉಲ್ಲೇಖ ಮಾಡಿದ್ದಾರೆ. ಯಾಕಂದ್ರೆ ಬೇರೆ ಏನು ಉಲ್ಲೇಖ ಮಾಡೋ ಅಂಥದಕ್ಕೆ ಈ ಸರ್ಕಾರದ ಹತ್ರ ಯಾವುದು ಯೋಜನೆಗಳು ಇಲ್ಲ, ವಿಷಯಗಳು ಇಲ್ಲ. ಒಂದ್ ರೀತಿ ಕಳೆದ ಎಂಟು ತಿಂಗಳುಗಳಿಂದ ಈ ಸರ್ಕಾರ ಯಾವ ಹೊಸ ಯೋಜನೆಯನ್ನು ಕೊಟ್ಟಿದೆ, ಯಾವ ಯೋಜನೆಯಿಂದ ಈ ರಾಜ್ಯದ ಜನರ ಅಭಿವೃದ್ಧಿಗೋಸ್ಕರ ಸರ್ಕಾರ ಚಿಂತನೆ ಮಾಡ್ತಾ ಇದೆ ಅನ್ನುವಂಥದ್ದನ್ನ ಇಡೀ ರಾಜ್ಯಪಾಲರ ಭಾಷಣದ ಒಂದೇ ಒಂದು ಪುಟದಲ್ಲೂ ಕೂಡ ಉಲ್ಲೇಖ ಆಗ್ದಲೇ ಇರುವಂಥದ್ದು ಈ ಸರ್ಕಾರದ ಸಾಧನೆ ಏನಾಗಿದೆ ಅನ್ನುವಂಥದ್ದನ್ನ ನಾವೆಲ್ಲರೂ ಕೂಡ ಗಮನಿಸಬೇಕಾಗುತ್ತೆ ಮಾನ್ಯ ಸಭಾಪತಿಗಳೇ. ವಿಶೇಷವಾಗಿ ಸರ್ಕಾರ ಅಧಿಕಾರಕ್ಕೆ ಬಂದ ತಕ್ಷಣ ಮುಂದಿನ ಏಳೆಂಟು ತಿಂಗಳುಗಳು ನಾವು ಸರ್ಕಾರದ ಕಡೆಯಿಂದ ಏನು ಈ ರಾಜ್ಯಕ್ಕೆ ಆಗ್ಬೇಕು ಅನ್ನುವಂಥ ಚಿಂತನೆಗಿಂತ ಹೆಚ್ಚಿನ ಗಮನವನ್ನ ನಾವು ಯಾವ್ಯಾವ ಇಲಾಖೆಗೆ ಏನೇನು ಹಣವನ್ನು ಕೊಟ್ಟಿದ್ದಾರೆ, ಆ ಹಣವನ್ನ ನಾವು ಎಲ್ಲಿಂದ ವಾಪಸ್ ಡೈವರ್ಷನ್ ತರಬೇಕು ಅನ್ನುವಂಥ ಆಲೋಚನೆಯಲ್ಲೇ ಇಡೀ ಮಂತ್ರಿಮಂಡಲ ಮತ್ತು ಸರ್ಕಾರ ತಮ್ಮ ಸಮಯವನ್ನ ವ್ಯಯ ಮಾಡಿರುವಂಥದ್ದು ಇವತ್ತು ಈ ಪುಸ್ತಕದಲ್ಲಿ ಒಂದೇ ಒಂದು ಒಂದು ದೂರದೃಷ್ಟಿಯ ಯೋಜನೆ, ಮುಂದಿನ ತಲೆಮಾರಿಗೆ ಬೇಕಾಗಿರುವಂತ ಒಂದು ಯೋಜನೆ, ವಿಶೇಷವಾಗಿ ರಾಜ್ಯದ ಎಸ್ ಸಿ ಎಸ್ ಟಿ ಮತ್ತು ಹಿಂದುಳಿದ ವರ್ಗದ ಕಲ್ಯಾಣಕ್ಕೋಸ್ಕರ ಬೇಕಾಗಿರುವಂತ ಯೋಜನೆ, ಈ ತರ ಯಾವುದೇ ಯೋಜನೆಗಳನ್ನ ಸರ್ಕಾರ ಘೋಷಣೆನೂ ಮಾಡಿಲ್ಲ, ಅನುಷ್ಠಾನನೂ ಮಾಡಿಲ್ಲ, ಅದಕ್ಕೋಸ್ಕರ ಹಣವನ್ನು ಕೂಡ ಕೊಟ್ಟಿದ್ದೇವೆ ಅಂತ ಹೇಳ್ತಾ ಇಲ್ಲ.
ಪಿನ್ ತೊಗೊಂಡು ಪಿನ್.
ಬಹಳ ಒಂದು ಶೋಚನೀಯವಾದಂತ ಸಂಗತಿ ಏನು ಅಂತಂದ್ರೆ, ಕಳೆದ ನಾಲ್ಕೈದು ತಿಂಗಳುಗಳಿಂದ ನಮ್ಮ ರಾಜ್ಯ ಹಿಂದೆಂದೂ ಕಾಣದಂತ ಒಂದು ಬರದ ಪರಿಸ್ಥಿತಿಯನ್ನ ಎದುರಿಸ್ತಾ ಇರುವಂತಹ ಸಂದರ್ಭದಲ್ಲಿ ಮಾನ್ಯ ರಾಜ್ಯಪಾಲರ ಭಾಷಣದಲ್ಲಿ ಹೇಳ್ತಾರೆ, ಮೂವತ್ನಾಲ್ಕು ಲಕ್ಷ ರೈತರಿಗೆ ನಾವು ಎರಡ್ ಸಾವಿರ ರೂಪಾಯಿಗೆ ಇನ್ಪುಟ್ ಸಬ್ಸಿಡಿಯನ್ನ ಕೊಟ್ಟಿದ್ದೇವೆ ಅಂತೇಳಿ. ನಾನು ತಮ್ಮ ಮೂಲಕ ಈ ಸದನದ ಗಮನಕ್ಕೆ ತರುವಂತ ಪ್ರಯತ್ನವನ್ನು ಮಾಡ್ತಿದ್ದೇವೆ. ನಾವು ಐವತ್ನಾಲ್ಕು ಲಕ್ಷ ಜನರಿಗೆ ಕಿಸಾನ್ ಸಮ್ಮಾನ್ ನಿಧಿಯಲ್ಲಿ ಕಳೆದ ಐದಾರು ವರ್ಷಗಳಿಂದ ಹಣ ಕೊಡ್ತಾನೆ ಇದ್ದೀವಿ. ಆದ್ರೆ ಇವರು ಬರಗಾಲದ ಸಂದರ್ಭದಲ್ಲಿ ಬಹಳ ಹೆಗ್ಗಳಿಕೆಯಿಂದ ಹೇಳ್ತಾರೆ, ನಾವು ಮೂವತ್ನಾಲ್ಕು ಲಕ್ಷ ಜನಕ್ಕೆ ಎರಡ್ ಸಾವಿರ ರೂಪಾಯಿ ಕೊಟ್ಟಿದ್ದೀವಿ ಅಂತ. ಮತ್ತು ಬಹಳ ನಾಚಿಕೆ ಆಗುತ್ತೆ ಮಾನ್ಯ ಸಭಾಪತಿಗಳೇ, ಇದ್ರಲ್ಲಿ ಉಲ್ಲೇಖ ಮಾಡ್ತಾರೆ, ರೈತರ ಆತ್ಮಹತ್ಯೆ ಕಳೆದ ವರ್ಷಕ್ಕೆ ಹೋಲಿಕೆ ಮಾಡ್ಕೊಂಡ್ರೆ ಕಡಿಮೆ ಆಗಿದೆ ಅಂತ. ಒಂದು ಸರ್ಕಾರದ ನಡೆನ ಇದು. ಅಂದ್ರೆ ರೈತರ ಆತ್ಮಹತ್ಯೆನೂ ಕೂಡ ಇವರು ಸರಾಸರಿ ದೃಷ್ಟಿಯಿಂದ, ಆವರೇಜ್ ದೃಷ್ಟಿಯಿಂದ ಕಳೆದ ವರ್ಷದ ಸಂದರ್ಭದಲ್ಲಿ ಎಷ್ಟು ಜನ ರೈತರ ಆತ್ಮಹತ್ಯೆ ಮಾಡ್ಕೊಂಡಿರೋಂಥದ್ದು ಹೇಳ್ತಾ ಇದೆ ಅಂತಂದ್ರೆ, ಆತ್ಮಹತ್ಯೆ ತಡೆಯೋದಕ್ಕೋಸ್ಕರ ಏನ್ ಕ್ರಮ ಕೈಗೊಂಡಿದೀವಿ, ರೈತರ ಪರವಾಗಿ ನಾವು ಎಲ್ಲಿ ಬಂದು ರೈತರ ಪರವಾಗಿ ನಾವು ನಿಂತಿದೀವಿ ಅನ್ನುವಂಥದ್ದು ಹೇಳ್ತಾ ಇಲ್ಲ ಸರ್ಕಾರ. ರೈತರ ಆತ್ಮಹತ್ಯೆ ಮಾಡ್ಕೊಂಡಿದ್ರು, ಆದ್ರೆ ಹೋದ ವರ್ಷಕ್ಕಿಂತ ಈ ವರ್ಷ ಕಡಿಮೆ ಜನ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಈ ರೀತಿಯಾಗಿ ಒಂದು ಸೂಕ್ಷ್ಮ ಹೃದಯ ಇಲ್ದಲೇ ಇರುವಂತ ಹೃದಯಹೀನ ಸರ್ಕಾರ ಇವತ್ತು ಆಡಳಿತದಲ್ಲಿದೆ. ಮಾನ್ಯ ಮುಖ್ಯಮಂತ್ರಿಗಳು ಅವರ ಏನು ನೀರಾವರಿ ಯೋಜನೆಗೆ ನಾವಿಷ್ಟು ಹಣವನ್ನು ಕೊಟ್ಟಿದ್ದೇವೆ, ನಾವು ಇಷ್ಟು ಎಕರೆ ಪ್ರದೇಶಕ್ಕೆ ನೀರನ್ನು ಕೊಡುವಂತ ವ್ಯವಸ್ಥೆಯನ್ನ ಮಾಡಿದ್ದೇವೆ ಅನ್ನುವಂಥದ್ದನ್ನ ರಾಷ್ಟ್ರ ನಮ್ಮ ಬಾ ರಾಜ್ಯಪಾಲರ ಮೂಲಕ ಹೇಳ್ಸಿದ್ದಾರೆ.
ಇಲ್ಲ, ವಿಧಾನಪರಿಷತ್ ಕ್ವಶನ್ ಆನ್ಸರ್ಸ್
ನಾನು ಪ್ರತಿನಿಧಿಸುವಂಥದ್ದು ಒಂದು ಅತ್ಯಂತ ಬರಪೀಡಿತ ಮತ್ತು ನೀರಾವರಿಯೇ ಇಲ್ಲದಂತ ಒಂದು ಜಿಲ್ಲೆ.
ಹೌದು, ಇರ್ತಾರೆ ಇರ್ತಾರೆ ಕೇಳೋರು ಇದ್ರೆ ಹಂಗೆ ವಿಷಯ ಬರೋದು ಕೇಳಿಬಿಡಿ.
ಸುಮಾರು ಎರಡ್ ಸಾವಿರದ ಏಳ್ನೂರು ಕೋಟಿ ಹಣವನ್ನ ಕೊಡ್ತೇವೆ ಅಂತ ಹೇಳಿದಂತ ಸರ್ಕಾರ ಕಳೆದ ಒಂಬತ್ತು ತಿಂಗಳುಗಳಲ್ಲಿ ಕೊಟ್ಟಿರುವಂಥದ್ದು ಕೇವಲ ಸಾವಿರದ ನೂರು ಕೋಟಿ ಅಷ್ಟೇ. ಆದ್ರೆ ಆ ಅದು ಕಾಮಗಾರಿ ಪ್ರಗತಿಗ ಇಲ್ಲ, ಹಳೆ ಬಾಕಿಗಳನ್ನ ಇವರು ತೀರ್ಸೋದಕ್ಕೋಸ್ಕರ ಆ ಹಣವನ್ನ ಕೊಟ್ಟಿರುವಂಥದ್ದು. ಆದ್ರೆ ಹೊಸ ಹೊಸ ಕಾಮಗಾರಿಗೆ ಒಂದೇ ಒಂದು ನಯಾ ಪೈಸವನ್ನು ಬಿಡುಗಡೆ ಮಾಡಿಲ್ಲ. ಆದ್ರೆ ಇಲ್ಲಿ ಹೇಳ್ತಾರೆ, ನಾವು ನೀರಾವರಿಗೋಸ್ಕರ ಹದಿನಾರು ಸಾವಿರದ ಏಳ್ನೂರ ಮೂವತ್ತೈದು ಕೋಟಿಯನ್ನ ನಾವು ಕೊಟ್ಟಿದ್ದೇವೆ ಅನ್ನುವಂಥದ್ದನ್ನ ಇಲ್ಲಿ ಭಾಷಣದಲ್ಲಿ ಹೇಳ್ಸುವಂತ ಕೆಲಸವನ್ನು ಮಾಡ್ತಾರೆ. ಮತ್ತೆ ಇಲ್ಲಿ ಒಂದು ನಾನು ಸಾವಿರದ ನೂರ ಐವತ್ತು ಬಸ್ಗಳನ್ನ ಖರೀದಿ ಮಾಡಿದೀವಿ ಅಂತಾನೂ ಹೇಳ್ತಾರೆ. ಆದ್ರೆ ಮಾನ್ಯ ಸಭಾಪತಿಗಳೇ, ಈ ಸಾವಿರದ ನೂರ ಐವತ್ತು ಬಸ್ಸಿಗೆ ಹಿಂದೆ ನಮ್ಮ ಬಿಜೆಪಿ ಸರ್ಕಾರ ಹಣವನ್ನ ಕೊಟ್ಟೋಗಿರೋಂಥದಕ್ಕೋಸ್ಕರ ಈ ಬಸ್ಗಳು ಇವತ್ತು ರಸ್ತೆ ಮೇಲೆ ಬಂದಿರೋಂಥದ್ದು. ಈ ಸರ್ಕಾರದ ಕೊಡುಗೆ ಏನು ಇಲ್ಲ ಅದರಲ್ಲಿ.
ಹಾಗಾಗಿ ಇಲ್ಲಿ ಏನೇ ಅಭಿವೃದ್ಧಿಯ ಕಾಮಗಾರಿ ಆಗಿದೆ ಅನ್ನುವಂಥ ಉಲ್ಲೇಖ ಇದರಲ್ಲಿದ್ರೆ ಅದರ ಅಷ್ಟು ಹಣವನ್ನ ಹಿಂದೆ ಇದ್ದಂತ ನಮ್ಮ ಸರ್ಕಾರ, ಬಿಜೆಪಿ ಸರ್ಕಾರ, ಹಿಂದಿನ ಮುಖ್ಯಮಂತ್ರಿಗಳು ಅದಕ್ಕೆ ಹಣವನ್ನ ಬಿಡುಗಡೆ ಮಾಡಿರೋದಕ್ಕೋಸ್ಕರ ಈ ಕಾಮಗಾರಿಗಳಾಗಿರುವಂತದ್ದು.
ಬಸ್ ಒಂದು ಬಸ್ ಹೋದ್ಸರೆ ಒಂದು ಬಸ್ ಬಿಡ್ಲಿಲ್ಲ. ಈಗ ನಮ್ಮ ಸರ್ಕಾರ ಬಂದ್ಮೇಲೆ ಬಿಟ್ರು.
ಈ ಸರ್ಕಾರ ಬಂದ ನಂತರ ಒಂದೇ ಒಂದು ನಯಾ ಪೈಸವನ್ನು ಇವರು ಕೂಡ ಬಿಡುಗಡೆ ಮಾಡುವಂತದ್ದಾಗಿಲ್ಲ. ಒಂದು ಮಾನ್ಯ ಸಭಾಪತಿಗಳಲ್ಲಿ ನಾನು ಹೇಳುವಂಥದ್ದು, ತಾವು ಮೊನ್ನೆ ತಾನೇ ತಮ್ಮೆಲ್ಲರೂ ತಮ್ಮ ನಾವೆಲ್ಲರೂ ಕೂಡ ತಮಗೆ ಅಭಿನಂದನೆಗಳನ್ನ ಸಲ್ಲಿಸ್ತೀವಿ. ಇಷ್ಟು ವರ್ಷಗಳ ಕಾಲ ತಾವು ಸದನದಲ್ಲಿರುವಂತಹ ಸಂದರ್ಭದಲ್ಲಿ ಅನೇಕ ಸರ್ಕಾರಗಳನ್ನ, ಅನೇಕ ಬಜೆಟ್ಗಳನ್ನ ನೋಡಿದ್ದೀವಿ. ಆದ್ರೆ ಇವತ್ತು ಏನು ಕಳೆದ ಏಳೆಂಟು ವರ್ಷಗಳಲ್ಲಿ ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರ ಅಧಿಕಾರದಲ್ಲಿದೆ. ಆಗ್ಲೇ ನಮ್ಮ ಶಾಸಕರು ಪ್ರತಾಪ್ ಸಿಂಹ ನಾಯಕ್ ಅವರು ಹೇಳ್ತಾ ಇದ್ರು, ಕನಿಷ್ಠ M L A M L C ಅಭಿವೃದ್ಧಿಗೋಸ್ಕರನೂ ಕೂಡ ಹಣ ಇದುವರೆಗೂ ಬಿಡುಗಡೆ ಮಾಡಿಲ್ಲ. ಹಿಂದೆ ಪ್ರತಿನಿತ್ಯ ಪತ್ರಿಕೆಗಳಲ್ಲಿ ಈ ಗುದ್ಲಿ ಪೂಜೆ ಮಾಡೋ ಅಂತ ಫೋಟೋಗಳು ಬರ್ತಾ ಇತ್ತು. ಇವತ್ತು ಆ ಗುದ್ಲಿ ಮತ್ತು ಸಲಿಕೆಯನ್ನ ಮತ್ತು ಹಾರೆಯನ್ನ ತೆಗೆದು ಎಲ್ಲ ಅಟ್ಟದ ಮೇಲೆ ಹಾಕ್ಬಿಟ್ಟಿದ್ದಾರೆ ಸ ಮಾನ್ಯ ಸಭಾಪತಿಗಳೇ. ಒಂದೇ ಒಂದು ಮೀಟರ್ ರಸ್ತೆ ಯಾವ ಗ್ರಾಮೀಣ ಭಾಗದಲ್ಲಿ ಆಗ್ತಾ ಇಲ್ಲ.
ಈಗೆಲ್ಲ ಮಷಿನರೀಸ್ ಯೂಸ್ ಮಾಡ್ತಾ ಇದಾರ್ರಿ, ಅದಕ್ಕೆ ಅದನ್ನ ಬಂದೆಲ್ಲ ಕಟ್ಟಿಟ್ಟಾರ ಅವ್ರು
ಒಂದು ಒಂದು ಒಂದೇ ಒಂದು ಶಾಲಾ ಕಟ್ಟಡದ ಕಟ್ಟಡಕ್ಕೆ ಕಾಮಗಾರಿಗೆ ಗುದ್ಲಿ ಪೂಜೆಯನ್ನ ಮಾಡಿಲ್ಲ.
ಮಷಿನರಿ.
ಹಳ್ಳಿಯಲ್ಲಿ ಬೇಕಾಗಿರುವಂತ ಯಾವುದೇ ಒಂದು ಕುಡಿಯೋ ನೀರಿನಾಗಿರ್ಬೋದು ಇತ್ಯಾದಿ ಸಮಸ್ಯೆಗಳಿಗೆ ಬೋರ್ವೆಲ್ಗಳಿಗೆ ಸರ್ಕಾರ ಹಣ ಕೊಟ್ಟಿಲ್ಲ. ಹೀಗೆ ಜನರಿಗೆ ಜನರಿಗೆ ಇವತ್ತೇನು ಅತ್ಯಂತ ಅವಶ್ಯಕವಾಗಿದೆ ಅದು ಯಾವುದನ್ನು ಕೊಡ್ದಲೆ ಸರ್ಕಾರ ಕೇವಲ ಒಂದ್ ರೀತಿ ತಾನು ಗೆದ್ದು ಬಂದಿರುವಂತ ಕಾರಣವನ್ನೇ ಇಲ್ಲಿವರೆಗೂ ಹೇಳ್ತಾ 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 ಈ ಸದನವನ್ನ, ನಮ್ಮ ಜನರನ್ನ ಒಂದ್ ರೀತಿ ಮಂಕುಬೂದಿ ಹಚ್ಚುವಂತ ಕೆಲಸವನ್ನ ಈ ಸರ್ಕಾರ ಭಾಷಣದ ಮೂಲಕ ಮಾಡಿಸಿದೆ. ನಾನು ಏನು ಗ್ಯಾರಂಟಿಗಳನ್ನ ಇವ್ರು ಹೇಳಿದ್ರು, ಆದ್ರೆ ಆ ಗ್ಯಾರಂಟಿಗೆ ಬದಲಾಗಿ ನಮ್ಮ ರಾಜ್ಯದಲ್ಲಿ ಇವತ್ತು ಯಾವ ಗ್ಯಾರಂಟಿಗಳು ಅನುಷ್ಠಾನ ಆಗಿದೆ ಅನ್ನುವಂಥದ್ದು ತಮ್ಮ ಗಮನಕ್ಕೆ ತರುವಂತ ಪ್ರಯತ್ನವನ್ನು ಮಾಡ್ತೇನೆ. ಒಂದು ಬರಗಾಲ ನಿರ್ವಹಣೆಯಲ್ಲಿ ವಿಫಲ ಆಗಿರುವಂತ ಗ್ಯಾರಂಟಿ, ರೈತರಿಗೆ ಆತ್ಮಹತ್ಯೆ ಗ್ಯಾರಂಟಿ, ಕತ್ತಲೆ ಭಾಗ್ಯದ ಗ್ಯಾರಂಟಿ, ಭ್ರಷ್ಟಾಚಾರದ ಮತ್ತು ಟ್ರಾನ್ಸ್ಫರಿನ ಗ್ಯಾರಂಟಿ, ಅಭಿವೃದ್ಧಿ ಶೂನ್ಯ ಆಗಿರುವಂತ ಗ್ಯಾರಂಟಿ, ಎಲ್ಲದಕ್ಕಿಂತ ಮುಖ್ಯವಾಗಿ ಇಡೀ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣ ವಿಫಲ ಆಗಿರುವಂತ ಗ್ಯಾರಂಟಿಯನ್ನ ಈ ಸರ್ಕಾರ ನಮ್ಮ ರಾಜ್ಯದ ಆರೂವರೆ ಕೋಟಿ ಕನ್ನಡಿಗರಿಗೆ ಕೊಡುವಂತ ಕೆಲಸವನ್ನ ಮಾಡಿದೆ. ಹಾಗಾಗಿ ಇದಷ್ಟು ಕೂಡ ನಾನೊಂದು ಒಂದು ನಾನೊಂದು ಒಂದು ಜಾನಪದ ಆಡಿದೆ, ಅದನ್ನ ಹೇಳ್ಬೇಕು ಅಂತ ಇದ್ದೆ, ಆದ್ರೆ ನೀವು
ರೈಟ್, ಟೈಮ್ ಇಲ್ಲ,
ಈ ಗ್ಯಾರಂಟಿ
ಅದನ್ನ ಇಲ್ಲ ಇಲ್ಲ.
ಆಮೇಲೆ ಹೇಳಕ್ಕೆ.
ವೆಂಕಟೇಶ್ವರ ಸರ್, ಇದೇ ಗ್ಯಾರಂಟಿ ಬೇರೆ ರಾಜ್ಯದಾಗ
ಇಲ್ಲ ಇಲ್ಲ
ಹೇಳು ಹೇಳು ಸುನೀಲ್, ಹೇಳು, ಹಾಡು ಹೇಳು.
ಅಲ್ಲ, ನೀವು ಅವ್ರಿಗೆ ಹೇಳಿದಿರಿ
ಹಾಂ ಹೇಳಪ್ಪ,
ಏ ಸುನೀಲ್, ಹಾಡು ಹೇಳು, ಹಾಡು ಹೇಳು.
ಅಸಹ್ಯ
ಹೇಳಿ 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 ಹೇಳಿ.
ಹಾಡು ಹೇಳು.
ಅಲ್ಲ, ಅದು ಚಿತ್ರ
ಏ ಭಂಡಾರಿ
ಹೇಳ್ರಿ.
ಒಳ್ಳೆ ಚಿತ್ರದಲ್ಲಿ ಬಂದಿದೆ ಅಲ್ಲ.
ಕೂಡ್ರಿ, ಯಾಕೆ ಬಂದು ಹೇಳಿ ಹೇಳಿ. ಏ ನವೀನ್ ಹೇಳಪ್ಪ, ಲಘು ಹೇಳು.
ಅಲ್ಲ, ನೀವು
ಹ್ಞೂ ಹೇಳಿ ಹೇಳಿ ಬಿಡು,
ಒಂದು ಕನ್ನಡ ಚಿತ್ರದಲ್ಲಿ ಒಂದ್ ಇಲ್ಲ ಇಲ್ಲ ಅದಲ್ಲ ಸರ್, ಒಂದು ಒಳ್ಳೆ ಕನ್ನಡ ಚಿತ್ರದಲ್ಲಿ ಒಂದು ಹಾಡು ಇದೆ ಸರ್, ಜಾನಪದ
ಸಂಘದ ಹಾಡೋದು.
ಹೇಳಿ ಕೂತ್ಕೋ.
ಹಾಡು.
ಹ್ಞೂ ಹೇಳು.
ಅದೇನು ಅಂತಂದ್ರೆ, ಸುಳ್ಳೇ ಸುಳ್ಳು ಈ ಸರ್ಕಾರದಾಗೆ ಎಲ್ಲ ಸುಳ್ಳು, ಸಿ ಎಂ ಸುಳ್ಳು, ಡಿ ಸಿ ಎಂ ಸುಳ್ಳು, ಗೃಹ ಮಂತ್ರಿ ಸುಳ್ಳು ಅಂತ ಹೇಳಿ ಸುಳ್ಳಿದೆ. ಹಾಗಾಗಿ ಅದು ಈ
ಇದು ಕಡತಕ್ಕೆ ಹೋಗಲ್ಲ, ಸುಳ್ಳು
ರೈಟ್ ರೈಟ್,
ಇದು ಇದು
ಅಂತಿರೋದ್ರಿಂದ ಕಡತಕ್ಕೆ ಹೋಗಲ್ಲ.
ಕೂಡ್ರಿ ಕೂಡ್ರಿ,
ಅಲ್ಲ,
ಮಾನ್ಯ
ಮಾತಾಡ್ಲಿ.
ಬಿಜೆಪಿ ಆಡಿದ್ದು, ಬಿಜೆಪಿ ಅವ್ರು ಆಡಿದ.
ಏ ಸುನೀಲ್
ಮಾನ್ಯ ಮಾನ್ಯ
ಜಾನಪದ ಅಲ್ಲ ಇದು.
ಹೋಗಲ್ಲ, ಬೇರೆ ಏನಾರ
ಕೂಡ್ ಕೂಡ್ರಿ ಕೂಡ್ರಿ.
ನಾವೆಲ್ಲ ಜಾನಪದ ಹೇಳ್ತೀವಿ, ನಾವೇ ಹೆಚ್ಚು
ಹಾಗಾಗಿ
ಏ ನವೀನ್, ಏ ಕೂಡಪ್ಪ, ಏ
ಜಾನಪದ ಹೇಳ್ತಿಲ್ಲ, ಬಿಜೆಪಿ ಪದ ಹೇಳ್ತಾ ಇದ್ದೀವಿ.
ಸಭಾಪತಿಗಳೇ, ಸರ್ ಒಂದ್
ಹಾಗಾಗಿ ನಾನು ಮಾನ್ಯ ಸಭಾಪತಿಗಳು ಹೇಳೋಂಥದ್ದು, ಈ ರಾಜ್ಯಪಾಲರ ಭಾಷಣ
ಕೂಡ್ ಕೂಡಿ, ನಾ ಯಾರು ಕೊಡದ. ರೈಟ್, ಕ್ಲೋಸ್.
ಅಲ್ಲ, ಹಾ
ಕೂಡ್ ಕೂಡು
ಸಭಾಪತಿಗಳೇ, ಸರ್ ಸರ್ ಒಂದ್
ಸರಿ, ಮಾತಾಡ್ಸಿ ಕೊಡಲ್ಲ ಅವರು.
ಅಲ್ಲ ಬರುತ್ತೆ
ಒಂದೇ ನಮ್
ಸುನೀಲ್ ಕೊಡು, ಸುನೀಲ್ ಕೊಡು,
ಬರುತ್ತೆ ಬರುತ್ತೆ ಒಂದ್ ನಿಮಿಷ ಒಂದ್ ನಿಮಿಷ ಇದು
ನವೀನ್ ನವೀನ್ ಅವ್ರು ಹೇಳಿದ್ದು ಸಭಾಪತಿಗಳೇ, ನವೀನ್
ಮರ್ತಿಬೇಗೌಡ್ರೆ, ಮರ್ತಿಬೇಗೌಡ್ರೆ,
ಇದು ಒಂದೇ
ಕೊಡ ಕೊಡ್ರಿ,
ಅವ್ರು ಹಾಡಿದ್ಕೆ ಒಂದೇ ಒಂದು ಉದಾಹರಣೆ ಕೊಡ್ತೀನಿ ನಾನು.
ಮಾನ್ಯ ಮಾನ್ಯ ಸಭಾಪತಿಗಳೇ, ಈ ಪೂರ್ತಿ ಹಾಡನ್ನ ಬೇಕಂದ್ರೆ ನಾನು ಕಾಂಗ್ರೆಸ್ಸಿನ ಸದಸ್ಯ ಕಳ್ಸ್ಕೊಡ್ತೀನಿ.
ಕೊಡ, ಕೊಡಂಗಿಲ್ಲ ಕೊಡು.
ಕಾಂಗ್ರೆಸ್ಸಿನ ಮನಸ್ಥಿತಿ ಏನಿದೆ ಆ ಹಾಡ್ನಲ್ಲಿದೆ, ಆ ಹಾಡ್ನಲ್ಲೂ ಇದೆ, ಹಾಡ್ನಲ್ಲಿದೆ.
ಮೊದಲು ಹದಿನೈದು ಲಕ್ಷ ಕೊಡಕ್ ಹೇಳಿ, ಆಮೇಲೆ ಯಾರು ಸುಳ್ಳು ಅಂತ ಹೇಳ್ತೀವಿ.
ಒಂದ್ ಒಂದ್ ನಿಮಿಷ, ಒಂದ್ ಮಾನ್ಯ ಸಭಾಪತಿಗಳೇ, ಒಂದ್
ಹದಿನೈದು ಲಕ್ಷ ಹಾಕಕ್ ಹೇಳಿ.
ಅದು ಯಾವ ಯಾವ ಅವೆಲ್ಲ ಅವು ಯಾವ ಕಡ್ತಕೋಬಾರ್ದು ಅದು ಮಾತಾಡೋದು.
ಮಾನ್ಯ ಸಭಾಪತಿಗಳೇ, ಆ ಹಾಡಿನ ಪ್ರತಿಯನ್ನ ನಾನು ಎಲ್ಲಾ ಸದಸ್ಯರುಗಳು ಕಳಿಸ್ಕೊಡ್ತೀನಿ.
ಆಯ್ತು ನವೀನ್,
ಅದಕ್ಕೆ ಅದ್ರ ಅದರಲ್ಲಿ ಅದರಲ್ಲಿ ಇವರ ಪಕ್ಷ ಇವರ ಪಕ್ಷದ ಏನು ನಡೆ ಇತ್ತು, ರಾಮ ಸುಳ್ಳು ಸೀತೆ ಸುಳ್ಳು ಅನ್ನೋದು ಕೂಡ ಹೇಳಿರೋಂಥದ್ದಿದೆ.
ಇನ್ನೊಂದು ಗ್ಯಾರಂಟಿ ಇದೆ, ಇನ್ನೊಂದು ಗ್ಯಾರಂಟಿ, ನೀವು ಪರ್ಮನೆಂಟ್ ಆಗಿ ಅಲ್ಲೇ ಇರೋದು ಅದೊಂದು ಗ್ಯಾರಂಟಿ ಇದೆ,
ಹಾಗಾಗಿ ತಾವು ನಾನು
ರೈಟ್.
ಅದು ಬರ್ಕೋ.
ನಾನು ಮಾನ್ಯ
ಮಂಜೇಗೌಡ,
ಬಿಜೆಪಿ ಜೆ ಡಿ ಎಸ್ ನವರು ವಿರೋಧ ಪಕ್ಷದಲ್ಲಿ
ಈ
ಮಂಜೇಗೌಡ,
ಇರ್ತೀವಿ ಅಂತ ಅದೊಂದು ಬರ್ಕೋ, ಅದ್ರ ಜೊತೆಗೆ ನಮ್
ಈ ರಾಜ್ಯಪಾಲರ
ಮಂಜೇಗೌಡ, ಸಾರಿ ಪೂಜಾರ್,
ಗ್ಯಾರಂಟಿ.
ಈ
ಪೂಜಾರ್
ಸನ್ಮಾನ್ ಸಭಾಪತಿಗಳೇ,
ರಾಜ್ಯಪಾಲರ ಭಾಷಣವನ್ನ ಒಂದು
ಆಯ್ತು, ಹಾಕಿ ನಂಬರ್
ನಾನೇ ಸ್ಟಾರ್ಟ್ ಮಾಡಲ್ಲ
ಸಭಾಪತಿಗಳೇ
ಪಾಕ್ ಹಾಕಿ ನೀನು.
ಪೂರ್ತಿಯಾಗಿ ಅಪನಂಬಿಕೆಯಿಂದ ಕೂಡಿರುವಂತ, ಯಾವ
ಸರ್.
ಕೊಡ್ರಿ
ಒಂದು ಪದವು ನಂಬಿಕೆಯಲ್ಲಿರುವಂತ ಒಂದು
ಅಲ್ಲ, ನಾನೇ ಸ್ಟಾರ್ಟ್ ಮಾಡಲ್ಲ.
ಪೂಜಾರ್, ಪೂಜಾರ್ ಲವ್ ಆಯ್ತು, ರೈಟ್ ರೈಟ್,
ಭಾಷಣವನ್ನ ರಾಜ್ಯಪಾಲರ ವಿರುದ್ಧ ರಾಜ್ಯಪಾಲರು ಮಾಡಿರುವಂತದನ್ನ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಮಾನ್ಯ ಸಭಾಪತಿಗಳೇ, ಅವ ಅವಕಾಶಕ್ಕಾಗಿ ಧನ್ಯವಾದ.
ಸರಿ.
ಅಲ್ಲ, ಅವ್ರು ಬರೋ ತಡ ಇದೆ, ನಾನೇ ಸ್ಟಾರ್ಟ್.